ಎಷ್ಟು ಕೊಟ್ಟಿದ್ದಾರೆ ಅವ್ರಿಗೆ?
ಒಂದು ವಾರ ಆಯ್ತು, ಒಂದು ವಾರದ ಒಳಗಡೆ ಕರೀತಾರೆ,
ಒಂದು ವಾರ ಒಂದು ವಾರದ ಒಳಗಡೆ ಕರೀತಾರೆ. ಕರೆದಾಗ ನಾವು ಒಂದ್ ಎರಡು ಮೂರು ಗಂಟೆಗಳ ಕಾಲ ಅವ್ರ ಹತ್ರ ಕೂತ್ ಮಾತಾಡದೆ ಇದ್ರೆ ಏನು ಅರ್ಥ ಆಗೋದಿಲ್ಲ. ಹೌದು, ಆದ್ರಿಂದ ಅರ್ಥ ಮಾಡಿಸ್ಬೇಕಾದ್ರೆ ಎರಡು ಮೂರು ಗಂಟೆಗಳು ಬೇಕು ನಮ್ಗೆ ಅವ್ರಿಗೆ. ಹೌದು, ಈಗ ಒಂದೊಂದು ಸರ್ಕ್ಯುಲರ್ ಕೊಟ್ಟಾಗ ಅವ್ರಿಗೆ ಗೊತ್ತಾಯ್ತು ಮೂರ್ ಎಕರೆ ಹಿಂಗಿದೆ, ಹೌದು, ಗೋಮಾಳದ ಹಿಂಗೆ ಇದೆ ಅಂತ ನಾವು ಒಂದೊಂದು ಕೊಟ್ಟಾಗ ಅಂತ ಇಷ್ಟಿವೆ ನಾವು ಅವೆಲ್ಲಾನು ಕೊಡ್ಬೇಕಾಗುತ್ತೆ, ಅವೆಲ್ಲ ಅರ್ಥ ಮಾಡಿಸ್ಕೋಬೇಕಾಗುತ್ತೆ. ಆವಾಗ ನಮ್ಗೆ ನ್ಯಾಯ ಸಿಗ್ತಕ್ಕಂಥ ಆ ದಿಕ್ಕಿನಲ್ಲಿ ಎಲ್ರನ್ನೂ ಈಗ ಬಂದಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ಹೇಳ್ತೀವಿ. ನವೀನ್ ಏನ್ ಮಾತಾಡ್ತೀರಾ? ನೀವ್ ಯಾರಾದ್ರು ಗೌಡ್ರು ಮಾತಾಡ್ತೀರಾ?
ವಾರದ ಒಳಗಡೆ ಜಿಲ್ಲಾಧಿಕಾರಿಗಳು ಒಂದು ಸಭೆ ಕರೀತಾರೆ. ಆ ಸಭೆಯಲ್ಲಿ.
ಮತ್ತೆ Kothur Manju M L A, Anil ಇವ್ರು ಎಮ್ ಎಲ್ ಸಿ, ನಂಜೇಗೌಡರು ಎಮ್ ಎಲ್ ಎ, ಮತ್ತೆ ಡಿ ಸಿ ಎಸ್ ಪಿ ಎಲ್ಲರೂ ಈಗಿದ್ರು. ಈಗ ನಮ್ದೊಂದಷ್ಟು ಫಾರೆಸ್ಟ್ ಅವರು ನಮ್ಮ ರೈತರಿಗೆ ಯಾವ ರೀತಿ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಮನವರಿಕೆ ಮಾಡಿದ್ದೇವೆ. ಈ ಮನವರಿಕೆ ಮಾಡೋದನ್ನ ಒಂದು ಮಾತಲ್ಲಿ ಹೇಳಿದ್ರೆ ಸಾಕಾಗಲ್ಲ. ಮತ್ತೆ ಮಿನಿಸ್ಟ್ರಿ ಹೇಳಿದ್ದಾರೆ, ಯಾವುದೇ ರೈತರಿಗೆ ಫಾರೆಸ್ಟ್ ಅವರು ತೊಂದರೆ ಕೊಡಬಾರ್ದು, ತೊಂದರೆ ಕೊಡೋದಕ್ಕೆ ಅದಕ್ಕೆ ಅನುಮತಿ ಕೊಡಬಾರ್ದು ಅಂತ ಹೇಳಿ ಡಿ ಸಿ ಬಿ ಹೇಳಿದ್ದಾರೆ. ಮತ್ತೆ ಎಸ್ ಪಿಗೂ ಹೇಳಿದ್ದಾರೆ, ಯಾವುದೇ ರೀತಿ ಅವರಿಗೆ ಫಾರೆಸ್ಟ್ ರೈತರಿಗೆ ತೊಂದರೆ ಕೊಡೋದಕ್ಕೆ ಹೋಗಬಾರ್ದು ಅಂತ ಹೇಳಿ ಹೇಳಿದ್ದಾರೆ. ಮತ್ತೆ ಒಂದು ವಾರದಲ್ಲಿ ಮೀಟಿಂಗ್ ಕರಿಬೇಕು. ನಾವು ಒಂದ್ ಎರಡು ಮೂರು ಗಂಟೆಗಳ ಕಾಲ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಮಾತಾಡಿದ ಮೇಲೆ ರೈತರ ಸಮಸ್ಯೆ ಏನು ಅಂತ ಅರ್ಥ ಆಗುತ್ತೆ. ಆವಾಗ ನಮಗೇನಾದ್ರೂ ಪರಿಹಾರ ಸಿಕ್ಕುತ್ತೆ. ಅದರಿಂದ ಒಂದು ಸಭೆ ಮಾಡಬೇಕು ಅಂತ ಹೇಳಿದ್ರೆ ಆ ಸಭೆ ಮಾಡೋದಕ್ಕೆ ಈಗ ಡಿ ಸಿ ಅವರು ಹೇಳಿದ್ದಾರೆ. ಯಾರು ಡಿ ಸಿ ಅವರಿಗೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಇರ್ತೇವೆ. ಮತ್ತೆ ಅವ್ರ ಫಾರೆಸ್ಟ್ ಅವರು ಈಗ ಎಲ್ಲೂ ಯಾವ ರೈತನಿಗೂ ತೊಂದರೆ ಕೊಡಬಾರ್ದು, ಹೋಗಬಾರ್ದು ಅಂತಾನು ಒಂದು ಹೇಳಿದ್ದಾರೆ. ಈ ಕೆ ಡಿ ಪಿ ಮೀಟಿಂಗ್ ಅಲ್ಲಿ ಫಸ್ಟ್ ಮೊದಲನೇ ಸಬ್ಜೆಕ್ಟ್ ಇದನ್ನೇ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ನಾವೆಲ್ಲರೂ ಒಪ್ಕೊಂಡು ಒಂದು ವಾರದಲ್ಲಿ ಸಭೆಗೆ ನಾವು ಬರ್ತೀವಿ, ಡಿ ಸಿ ಹತ್ರ ಚರ್ಚೆ ಮಾಡ್ತೀವಿ, ನಮ್ಮ ಸಮಸ್ಯೆಗಳು ಹೇಳ್ತೀವಿ, ಪರಿಹಾರ ನಮ್ಗೆ ಏನ್ ಕೊಡ್ಬೇಕು ಅಂತಕ್ಕಂಥದ್ದನ್ನ ಡಿ ಸಿ ಮುಖಾಂತರ ಸರ್ಕಾರಕ್ಕೆ ಹೇಳ್ತೀವಿ.
ಫಾರೆಸ್ಟ್ ಅಧಿಕಾರಿಗಳು ಹೇಳಿದ್ದಾರೆ ನಮಗೆ ಕೆಲಸ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳಿದ್ದಾರೆ.
ಸರ್ಕಾರ ಎಲ್ಲರೂ ಇರ್ಬೇಕ್ರಿ, ಯಾರೇ ಆಗ್ಲಿ ಯಾರೇ ಆಗ್ಲಿ ನಾವಾಗ್ಲಿ ಅಧಿಕಾರಿ ಆಗ್ಲಿ ಇನ್ನೊಬ್ರಾಗ್ಲಿ ಇನ್ನೊಬ್ರಾಗ್ಲಿ ಕಾನೂನು ಪ್ರಕಾರ ಇರ್ಬೇಕಷ್ಟೇ. ಕಾನೂನು ಅಡ್ಡದಾರಿ ಹಿಡಿದ್ರೆ ಎಲ್ರೂ ಅಡ್ಡದಾರಿ ಹಿಡಿತಾರೆ. ಈ ಕಾನೂನನ್ನ ಅಡ್ಡದಾರಿ ಹಿಡಿದಿರ್ಕಂತ ನಾವು ಪ್ರೂವ್ ಮಾಡ್ತೀವಿ. ಇಲ್ಲಿ ಡಿ ಸಿ ಮುಂದ್ಗಡೆ ಪ್ರೂವ್ ಮಾಡ್ತೀವಿ, ಎಲ್ಲೆಲ್ಲಿ ಅಡ್ಡದಾರಿ ಹಿಡಿದಿದ್ದಾರೆ, ಎಲ್ಲೆಲ್ಲಿ ಕಾನೂನು ಮೀರಿದ್ದಾರೆ ಅಂತೇಳಿ. ಕಾನೂನು ಯಾರು ಮೀರಿದ್ರೆ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು ಅಂತ ಒತ್ತಡ ತರ್ತೇವೆ. ಅಲ್ಲಿವರೆಗೂ ಕಾನೂನು ಬಿಟ್ಟು ಬೇರೆ ಬೇರೆಯವರು ಬೇರೆ ಬೇರೆ ರೀತಿ ಮಾತಾಡಬಾರ್ದು ಅಂತಕ್ಕಂಥದ್ದು ನಮ್ದುನವೇ.
ಇದು ಇದು ಪ್ರತಿಭಟನೆ ಇವೆಲ್ಲ ಎಷ್ಟು ದಿವಸ ಇದು ಮಾಡ್ತಾರೆ ಕಾರ್ಯರೂಪಕ್ಕೆ ಬರೋ ತನಕ ಅದೇ ಏನಿಲ್ಲ, ಅದು ಏನು ಹೇಳಕ್ಕೆ
ಈಗ ನಾವು ಡಿ ಸಿ ಮೀಟಿಂಗ್ ಮಾಡೋವರೆಗೂ ಯಾವ ಪ್ರತಿಭಟನೆಗಳು ಇರೋದಿಲ್ಲ. ನಮ್ದು ಡಿ ಸಿ ಹತ್ರ ಮೀಟಿಂಗ್ ಮಾಡ್ಬೇಕು. ನಾವು ಮೀಟಿಂಗ್ ಅಲ್ಲಿ ನಾವು ಮನವರಿಕೆ ಮಾಡ್ಕೊಳ್ಬೇಕು, ಯಾರು ಕಾನೂನು ಉಲ್ಲಂಘನೆ ಮಾಡಿದಾರೋ ಅವ್ರ ಮೇಲೆ ಯಾವ ರೀತಿ ಕಾನೂನು ಜರುಗಿಸ್ತೀರಿ ಅಂತಕ್ಕಂಥದ್ದನ್ನ ನಾವು ಒತ್ತಾಯ ಮಾಡ್ತೇವೆ.
ಆ ಚರ್ಚೆ ಆಗಿದ ಬಳಿದ ಮೇಲೆ.
ಅದ್ರ ಪ್ರಕಾರ ನಡೀಬೇಕು. ಎಸ್ ಐ ಟಿ ಬರುತ್ತೆ, ಎಸ್ ಐ ಟಿ ಬರುವವರೆಗೂ ನಾವೇ ಸಾಕ್ಷಿ ನಾಶ ಯಾರು ಯಾರು ಮಾಡಬಾರ್ದು. ಈಗ ಫಾರೆಸ್ಟ್ನವರು ಸುಪ್ರೀಂ ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿದ್ದಾರೆ, ಸಾಕ್ಷಿ ನಾಶ ಮಾಡ್ತಾ ಇದ್ದಾರೆ.
ಅದೆಲ್ಲವನ್ನೇ ಈಗ ಹೇಳಿದ್ದೇವೆ. ಆಗ್ಲೇ ಒಂದು ವಾರದಲ್ಲಿ ಸಭೆ ಮ- ಮುಗಿಯೋವರೆಗೂ ನಾವು ತಾಳ್ಮೆಯಿಂದ ಇರ್ತೇವೆ.
ತಾಳ್ಮೆಯಿಂದ ಇರ್ತೇವೆ.
ಮಿನಿಸ್ಟರ್ಗೆ ಮತ್ತೆ ಡಿ ಸಿ ವರ್ಗ ಅರಿವು ಮೂಡಿಸುವಂತ ಕೆಲಸ ಮಾಡಿದ್ದಾರೆ. ರೈತರನ್ನ ಯಾವುದೇ ಕಾರಣಕ್ಕೂ ಒಕ್ಕಲೆ ಬರಬಾರ್ದು. ಏನು ಇವತ್ತು ಮೂರು ಎಕರೆ ಇರೋಂಥ ರೈತರಿಗೆ ಅವ್ರಿಗೆ ಭೂಮಿಯನ್ನ ಯಾವ ರೀತಿ ಮಂಜೂರಾಗಿದೆ ಅದೇ ರೈತರಿಗೆ ಉಳಿಸ್ಬೇಕಂತ ಎಷ್ಟೊತ್ತು ಮಾತಾಡಿದ್ದಾರೆ. ಡಿ ಸಿ ಅವರು ಏನು ಕೆಲವೇ ವಾರದಲ್ಲಿ ನೆಕ್ಸ್ಟ್ ವಾರದಲ್ಲಿ ಕರೆದು ಸಭೆ ಮಾಡೋಕೆ ಒಪ್ಕೊಂಡಿದ್ದಾರೆ. ಅದಾದ ನಂತರ ಇವತ್ತು ಅರಣ್ಯ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ ಇನ್ನೊಂದು ರೀತಿಯಲ್ಲಿ ತೊಂದರೆ ರೈತರಿಗೆ. ಯಾವ ತರ ಅಂತಂದ್ರೆ ರೈತರೇನಾದ್ರೂ ಬೆಳೆದಂತ ತೋಟಗಳಲ್ಲಿ ಮರ ಕಟ್ ಮಾಡ್ಕೊಂಡು ಹೋಗ್ಬೇಕಾದ್ರೂ ಅವ್ರಿಗೆ ಹಣ ಕೊಡ್ಬೇಕು. ರೈತರು ಬೆಳೆದಿರಂತ ಮರಗಳನ್ನ, ಯಾಕಂದ್ರೆ ಅವ್ರ ತೋಟದಲ್ಲಿ ಬೆಳೆದಂತ ಮರಗಳನ್ನ ಮಾರಾಟ ಮಾಡ್ಕೊ ಅವ್ರಿಗೆ ಹಕ್ಕಿಲ್ಲ ಹೇಳಿ ಹೇಳ್ತೀನಿ. ಈ ರೀತಿಯಲ್ಲಿ ಬೇಲಿನ ಒಲೆ ಮೇ ಅಂತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಆಗ್ಬಿಟ್ಟಿದೆ. ಒಂದ್ ಕಡೆ ಫಾರೆಸ್ಟ್ ನಾಶ ಮಾಡ್ತಾ ಇದಾರೆ, ಒಂದ್ ಕಡೆ ರೈತರನ್ನ ತುಳಿತಾ ಇದಾರೆ, ಒಂದ್ ಕಡೆ ರೈತರು ಸರ್ವೆ ನಂಬರ್ ಬೆಳೆದ ಮರನ ಮಾರಾಟ ಮಾಡಂಗಿಲ್ಲ. ಇವರು ಮಾರಾಟ ಮಾಡ್ಬೇಕಂದ್ರೆ ಅವ್ರಿಗೆ ಹಣ ಕೊಡ್ಬೇಕು, ಲಕ್ಷಾಂತರ ರೂಪಾಯಿ ಹಣ ಕೊಟ್ಟರೆ ಮಾತ್ರ ಮಾರಾಟ ಮಾಡಂಗಿಲ್ಲ. ನೋಡಿ, ಒಬ್ಬ ಹರೀಶನ್ ಅವರು ಮೊನ್ನೆ ಒಬ್ಬ ರೈತ ಒಂದು ಹಾಲ್ ಮಾರ್ ಮಾಡಿದಾನೆ ಮಗಳು ಮದುವೆಗೋಸ್ಕರ. ಆ ಮರ ಕಟಾವ್ ಮಾಡ್ಕೊಂಡು ಮರ ಮಾರಿದ ಇವತ್ತು ಅವ್ರಿಗೆ ಆ ಮರನ ಕಟಾವ್ ಮಾಡ್ಕೊಂಡು ಹೊರಗಡೆ ಕೊಂಡು ಹೋಗ್ತಾ ಇದ್ದಾರೆ ಟ್ರ್ಯಾಕ್ಟರ್. ಟ್ರ್ಯಾಕ್ಟರ್ ಅಲ್ಲಿ ಅಡ್ಡ ಹಾಕಿ ಗಲಾಟೆ ಮಾಡಿ ಏನ್ ಮಾಡಿದಾರೆ ಅಂತಂದ್ರೆ, ನೀವು ನಿಮ್ಗೆ ಕೇಸ್ ಬೇಡ ಅನ್ನೋ ಟ್ರ್ಯಾಕ್ಟರ್ ಸೀಸ್ ಮಾಡ್ತಾರೆ ಅಂತ ಮೂವತ್ತೈದು ಸಾವಿರ ರೂಪಾಯಿಗೆ ನಾವು ಫೋನ್ ಪೇ ಹಾಕೊಂಡಿದ್ದಾರೆ.
ಲಂಚ.
ಫಸ್ಟ್ ಲಂಚ ಮೂವತ್ತೈದು ಸಾವಿರ ಲಂಚ ಹಾಕೊಂಡಿದ್ದಾರೆ.
ಲಂಚ ತಗೊಂಡಿದ್ದಾರೆ.
ಮೂವತ್ತೈದು ಸಾವಿರ ಹಾಕೊಂಡಿದ ತಕ್ಷಣ ಆಮೇಲೆ ಗಾಡಿಗೆ ಬಿಡುಗಡೆ ಮಾಡ್ತಾರೆ, ಕೇಸ್ ಇಲ್ಲ. ಕಾಸು ಕೊಟ್ಟಿಲ್ಲ ಕೇಸ್ ಮಾಡ್ತಾರೆ ರೈತರ ಮೇಲೆ. ಒಂದ್ ಕಡೆ ರೈತರು ಭೂಮಿ ಕಿತ್ಕೊಳ್ಳೋದು, ಒಂದ್ ಕಡೆ ರೈತರು ಊಟ ಮಾಡೋಕೆ ಮರ ಮಟ್ಟ ಮಾಡ್ಕೊಂಡ್ರೆ ಆ ಜೀವನ ಕಿತ್ಕೊಳ್ಳೋದು, ರೈತರು ಹೆಂಗ್ ಬದುಕಬೇಕಾಗುತ್ತೆ? ಇವತ್ತು ರಾಜಕಾರಣಿ ನೀವೆಲ್ಲ ಇದ್ದೀರಿ, ನಿಜವಾಗ್ಲೂ ರೈತರ ಮೇಲೆ ಕಾಳಜಿ ಇದ್ರೆ ಇಂಥ ಒಂದ್ ಮೇಲೆ ಕಾನೂನು ಕ್ರಮ ಜರುಗಿಸ್ರಿ. ಚುನಾವಣೆ ಬಂದಾಗ ಹೇಳ್ತೀರಿ ರೈತರು ದೇಶದ ಬೆನ್ನೆಲುಬು ಅಂತೇಳಿ, ರೈತರ ಪರವಾಗಿ ಯಾರು ನಿಲ್ತಾ ಇದ್ದೀರಿ ನೀವು ಹೇಳ್ತೀನಿ? ನೀವು ಯಾವ ರೈತರು ಯಾರು ರಾಜಕಾರಣಿ ನಿಲ್ತಾ ಇದ್ದೀರಿ ಹೇಳ್ತೀನಿ? ಬರೀ ಬಾಯಿ ಮಾತು ಕೇಳಬಾರ್ದಾಗುತ್ತೆ. ಎಲ್ಲಿ ನೊಂದಂತ ರೈತನಿಗೆ ಸಹಾಯ ಮಾಡಂತ ಮಟ್ಟಕ್ಕೆ ರಾಜಕಾರಣ ನಿಲ್ಬೇಕಾಗುತ್ತೆ. ಇವತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗಳಲ್ಲಿ ಒಣ ಮರ ಅಂತ ಹೇಳ್ತಾರ, ಒಂದು ಮರ ಒಣ ಮರ ಕಟ್ ಮಾಡ್ಕೋಗಿ ನೂರು ಮರನ ಕಟ್ ಮಾಡಿ ಲಾರಿಗಳು ಲೋಡ್ ಮಾಡಿ ಕಳ್ಸ್ತಾರ. ಎಲ್ಲ ಹೋಗುತ್ತೆ ದುಡ್ಡು? ಯಾರ ಜೋಬ್ಗೆ ಹೋಗುತ್ತೆ ದುಡ್ಡು? ರೈತರನ್ನ ಒಂದು ಮರ ಕಟ್ ಮಾಡ್ಕೊಂಬಂದ್ರೆ ಅವ್ನ ಎಫ್ I R ಮಾಡ್ತಾರ. ರೈತರನ್ನ ಟ್ರ್ಯಾಕ್ಟರ್ ಹಾಕೊಂಡ್ ಅವ್ನಿಗೆ ಎಫ್ I R ಮಾಡಿ ಅವ್ನು ಜೈಲು ಕಟ್ಟೋ ಕೆಲಸ ಮಾಡ್ತಾರ. ಅರಣ್ಯ ಅಧಿಕಾರಿ ಯಾರು ಒಳಗಡೆ ಹಾಕಂತವ್ರು? ಇವ್ರು ಇಡೀ ಫಾರೆಸ್ಟ್ ನಲ್ಲಿ ಲೂಟಿ ಮಾಡ್ತಾ ಇದಾರೆ ಹೇಳ್ತಾ ಹೇಳ್ತಾ ನಾನು. ಇಂಥ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಜರುಗಿಸಬೇಕಾಗುತ್ತೆ. ಇವತ್ತು ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಒಂದು ಲೆಟರ್ನ ಕೊಟ್ಟಿದ್ದೀರಿ, ಮತ್ತೆ ಎಲ್ಲ ರೈತ ಬಾಂಧವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನೀವು ಕೆಲಸ ಮಾಡಬೇಕಾಗುತ್ತೆ. ಕೆ ಡಿ ಪಿ ಅಲ್ಲಿ ಇವತ್ತು ಒಪ್ಕೊಂಡಿದ್ದಾರೆ, ಅದನ್ನೆಲ್ಲ ಸಬ್ಜೆಕ್ಟ್ ತಗೊಂಡು ಚರ್ಚೆ ಮಾಡಿದ್ದು ಒಂದು ಸಣ್ಣ ವಿಚಾರ ನಾನು ತಗೊಂಡು ಮಾಡ್ತೀನಿ ಹೇಳಿ. ದಯಮಾಡಿ ಇದನ್ನೆಲ್ಲ ನೀವು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಯಾವುದೇ ಒಬ್ಬ ರೈತನ ತೊಂದರೆ ಆಗ್ದಂಗೆ ನೀವು ರಕ್ಷಣೆ ಮಾಡ್ಬೇಕಾಯ್ತು. ಮಾಡಿಲ್ಲ ಅಂತಂದ್ರೆ ಇಡೀ ರೈತರನ್ನೆಲ್ಲ ಕರ್ಕೊಂಡು ಒಂದು ದೊಡ್ಡ ಮಟ್ಟಕ್ಕೆ ಫಾರೆಸ್ಟ್ ಆಫೀಸ್ ಮುತ್ತಿಗೆ ಬಗ್ಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಈ ಮೂರು ಇಲ್ಲದೆ ಇರುವ ರೀತಿಯಲ್ಲಿ ಇವತ್ತು ಅರಣ್ಯ ಇಲಾಖೆ ಮುಂದಕ್ಕೆ ಹೋಗಿದೆ. ಯಾಕಂತಂದ್ರೆ ಇವತ್ತು ಶಾಸಕಾಂಗ ಅಸೆಂಬ್ಲಿಯಲ್ಲಿ, ಪಾರ್ಲಿಮೆಂಟ್ ಅಲ್ಲಿ ರೈತರ ಪರವಾಗಿ ಹಲವು ಶಾಸನಗಳನ್ನ ಮಾಡಿದ್ದಾರೆ. ಅದನ್ನ ಜಾರಿ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಇಲಾಖೆಗಳು. ಆ ಇಲಾಖೆಗಳು, ಆ ಕಾರ್ಯಾಂಗ ಏನಿದೆ ಇವತ್ತು ಸಂಪೂರ್ಣವಾಗಿ ನಶಿಸಿ ಹೋಗಿದ್ದಾವೆ ಸರ್. ಯಾರು ಇವತ್ತು ಆ ಕಾರ್ಯಾಂಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೋ ಅವ್ರಿಗೆ ಈ ಅರಣ್ಯ ಇಲಾಖೆಯಿಂದ ಲಂಚ ಹೋಗ್ತಾ ಇದೆ. ಆ ಲಂಚವನ್ನ ತಗೊಂಡು ಇವತ್ತು ರೈತರ ಮೇಲೆ ದಾಳಿ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ತಾವೆಲ್ಲರೂ ನೋಡ್ತಾ ಇದ್ದೀರಿ. ರೈತರು ನಮ್ಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ಪೊಲೀಸ್ ಇಲಾಖೆಗೆ ಹೋಗಿ ಕಂಪ್ಲೇಂಟ್ ಕೊಟ್ರೆ ಇವತ್ತು ಆ ಕಂಪ್ಲೇಂಟ್ ಅನ್ನ ಎತ್ತು ಬಿಸಾಕ್ತಾ ಇದ್ದಾರೆ, ಯಾರ ಮೇಲೂ ಕೇಸ್ ಆಗ್ತಾ ಇಲ್ಲ. ಅದೇ ಅರಣ್ಯ ಇಲಾಖೆಯವರು ರೈತರ ಮೇಲೆ ಕಂಪ್ಲೇಂಟ್ ಕೊಟ್ರೆ ರೈತರನ್ನ ವಿತ್ ಇನ್ ಸೆಕೆಂಡ್ಗಳಲ್ಲಿ ಇವತ್ತು ಜೈಲಿಗೆ ಕಳಿಸುವಂತ ಒಂದು ಕೆಲಸ ನಡೀತಾ ಇದೆ. ಹಾಗಾಗಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಈ ಮೂರು ಸಂಪೂರ್ಣವಾಗಿ ನಾಶ ಆಗಿದ್ದಾವೆ. ಇವನ್ನು ಉಳಿಸ್ತಕ್ಕಂಥದ್ದು ಇವತ್ತು ರೈತರ ಮೇಲೆ ಇದೆ, ವಿಶೇಷವಾಗಿ ನಿಮ್ಮ ಮೇಲೆ ಇದೆ ಸರ್. ಇವತ್ತು ನೀವು ಏನಿದ್ದೀರಿ, ಇವತ್ತು ನೀವು ಇದನ್ನ ಬಯಲಿಗೆ ತಂದು ಈ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗವನ್ನು ಉಳಿಸಬೇಕಾಗಿದೆ. ಇವತ್ತು ಆಹಾರದ ಭದ್ರತೆಯನ್ನ ಕಾಪಾಡಲಿಕ್ಕೆ ಇವತ್ತು ಸರ್ಕಾರಗಳು ಮುಂದೆ ಆಗ್ತಾ ಇಲ್ಲ, ನಾವು ರೈತರು ಮುಂದೆ ಆಗ್ತಾ ಇದ್ದೀವಿ. ಈ ಆಹಾರದ ಭದ್ರತೆಗೆ ಯಾರೇ ಅಡ್ಡಿ ಬಂದ್ರು ಕೂಡ ಅವರ ವಿರುದ್ಧ ವೀರ ತೆಲಂಗಾಣ ರೈತರ ಹೋರಾಟದ ರೀತಿಯಲ್ಲಿ ನಾವು ರೈತರು, ಕೋಲಾರ ಜಿಲ್ಲೆಯ ರೈತರು ಹೋರಾಟಗಳನ್ನ ಮಾಡಬೇಕಾದಂತ ಅನಿವಾರ್ಯ ಬರ್ತಾ ಇದೆ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇದೀವಿ ಸರ್.